ಏಯ್, ಫೋನ್ ಮಾಡು ಅವನಿಗೆ, ಫೋನ್ ಮಾಡು. ಅವ್ರ ಮನೆಯವರು ಎಲ್ಲರೂ ಬರಬೇಕು. ಇಲ್ಲಪ್ಪ, ನಾನು ಫೋನ್ ಮಾಡಲ್ಲ. ಇನ್ನು ಅವರು ಯಾರು ನಮ್ಮ ಫ್ಯಾಮಿಲಿ ವಿಷಯಕ್ಕೆ ತಲೆ ಕೆಡ್ಸ್ಕೊಳೋದು ಬೇಡ. ಇಷ್ಟು ದಿನದಿಂದ ನನ್ನಿಂದ ತೊಂದರೆ ಆಗಿರೋದೇ ಸಾಕು. ನೀವೇನು ಮಾಡಿದ್ರು ನಾನು ಅವ್ರಿಗೆ ಫೋನ್ ಮಾಡಲ್ಲ, ಅವ್ರನ್ನ ಕರ್ಸೋದು ಇಲ್ಲ ನಾನು. ನಿನಗೆ ಬೇಕಾಗಿಲ್ಲ ಅವರು, ನನಗೆ ಬೇಕು. ನಿನಗೆ ಇನ್ನೇನಕ್ಕೆ ಬೇಕು ಅವರು? ಹಾಂ, ಎಲ್ಲ ಮುಗ್ದೋಯ್ತಲ್ಲ ನಿಂದು, ಇನ್ನೇನಕ್ಕೆ ಬೇಕು ಅವ್ರು ನಿನಗೆ? ಹಾಂ, ಮದುವೆ ಎಲ್ಲ ಮಾಡಿಸಿದ್ರು, ಏನು ಬೇಕೋ ಅದೆಲ್ಲ ತಗೊಂಬಂದು ಮನೆಗೆ ಹಾಕಿ ಮನೆ ಕೂಡ ಮಾಡಿಕೊಟ್ರು, ಇನ್ನೇನು ಬೇಕು ಅವ್ರು ನಿನಗೆ? ನಾನು ಫೋನ್ ಮಾಡಲ್ಲಪ್ಪ ಅಷ್ಟೇ. ಹೌದಾ, ಇದೇ ಕಡೆ ಮಾತಾ? ನೀನು ಫೋನ್ ಮಾಡಲ್ಲ ಅವ್ರಿಗೆ ನೀನು? ಏ ಶೋಭಿತಾ, ನೀನೇನ ಫೋನ್ ಮಾಡಿ ನಿಮ್ಮ ಭಾವನವ್ರಿಗೆ?
ಇಲ್ಲ ಮವ, ನಾನು ಫೋನ್ ಮಾಡಲ್ಲ.
ಸರಿ, ಹಂಗಾದ್ರೆ ನೀವೆಲ್ಲ ನನ್ನ ಮಾತು ಕೇಳಬೇಕು, ಕೇಳ್ತೀರಾ? ಈ ಮನೆಗೆ ಇರ್ಬೇಕಂತಂದ್ರೆ ನಾನು ಹೇಳ್ದಂಗೆ ಕೇಳ್ಬೇಕು ನೀವು.
ಧನು, ಇವ್ರ ಮಾತೇನು ಕೇಳಬೇಡ ನೀನು. ನೀನು ಹೋಗಪ್ಪ, ನಿನ್ನ ಪಾಡಕ್ಕೆ ನೀನು ಎಲ್ಲೋ ಬದುಕೋ ಹೋಗು, ಇವ್ರ ಮಾತು ಕೇಳಬೇಡ.
ಅಮ್ಮ, ನಿನಗೋಸ್ಕರ ಅಲ್ಲ ನಾನು ಇಲ್ಲಿಗೆ ಬಂದಿದ್ದು. ಬಾಮ, ನನ್ನ ಜೊತೆಗೆ ಬಾಮ, ನಮ್ಮೂರು ಬೆಂಗಳೂರಾಗ ಆರಾಮಾಗಿರೋಣ.
ಇಲ್ಲ ಧನು, ನಾನು ಬರಲ್ಲ. ಇಷ್ಟು ದಿವಸನೇ ಜೊತೆಗೆ ಬಾಳಿದ್ದೀನಂತೆ, ಸಾಯೋ ಟೈಮಾಗ ಬಿಟ್ಬಿಟ್ಟು ಹೋದ್ರೆ ಜನ ನಗಿಯಲ್ಲ? ಹಾಂ, ನನ್ನ ಕಷ್ಟನೋ ಸುಖನೋ ಇಲ್ಲೇ ಇರ್ತೀನಿ ಧನು, ನಾನು ಬರಲ್ಲ. ಹಂಗಾದ್ರೆ ನಾವು ಹೋಗಲ್ಲ ಅತ್ತೆ, ನಾವು ನಿಮ್ಮ ಜೊತೆಗೆ ಇರ್ತೀರಿ, ನಾವೇ ಹೋಗೋಣ ದೂರ ನಿಮ್ಮನ್ನು ಬಿಟ್ಬಿಟ್ಟು.
ನಾನು ಹೇಳ್ತಾ ಇರೋದೇನೋ ಕೇಳಿಸ್ತೈತೆ ಎಲ್ಲರಿಗೂ? ಏನು ನಿಮ್ದಿಮ್ದೇ ಮಾತುಗಳು, ಯಾರೋ ನೋಡಿದ್ರೆ ಹಂಗೆ ಕರ್ಗೋಗ್ಬಿಡ್ಬೇಕು ನಿಮ್ಮ ಮಾತು, ಗಿಲೀಟ್ ಮಾತುಗಳ್ಕ. ನಾನು ಹೇಳ್ತಾ ಇರೋದು ಕೇಳ್ರಿ ಮೂವರು. ಮೂವರು ಈ ಮನೆಗೆ ಇರ್ಬೇಕು ತಾನೆ?
ಹ್ಞೂ ಮವ, ಇಲ್ಲೇ ಇರಬೇಕು.
ಸರಿ ಆಯಿತು, ಇಲ್ಲೇ ಇರಬೇಕು. ನಿಮ್ಮ ಹುಟ್ಟಿದ ಮನೆಯವರು ಯಾರೂ ಇಲ್ಲಿಗೆ ಬರ್ಕೂಡ್ದು, ಇಲ್ಲಿನವ್ರು ಯಾರು ಅವ್ರ ಮನೆಗೆ ಹೋಗ್ಕೂಡ್ದು. ಅಲ್ಲಿನವ್ರು ಯಾರನ್ನ ನಮ್ಮ ಮನೆಗೆ ಬಂದವ್ರಂದ್ರೆ ಆಮೇಲೆ ಒಬ್ಬೊಬ್ರಿಗೆ ಐತೆ. ನೀವು ಯಾರನ್ನ ಅವ್ರ ಮನೆಗೆ ಹೋಗಿದ್ದೀರಂದ್ರೆ ನಿಮ್ಮನ್ನು ಒಬ್ರನ್ನೂ ಉಳ್ಸಲ್ಲ ನಾನು.
ಧನು, ಶೋಭಿತಾ, ಇದಕ್ಕೆ ಒಪ್ಕೊಂಬಿಟ್ಟು ನಾನು ಹಿಂಗೆ ಒಪ್ಕೊಂಬಿಟ್ಟು ನಾನು ಹುಟ್ಟಿದ ಮನೆ ಮಕ್ಕ ಎಷ್ಟೋ ವರ್ಷಗಳು ನೋಡೇ ಇಲ್ಲ ನಾನು. ಬೇಡ ಶೋಭಿತಾ, ಒಪ್ಕೊಂಬೇಡಮ್ಮ.
ಏಯ್ ಧನು, ಶೋಭಿತಾ, ನಾನು ಹೇಳ್ತಾ ಇರೋದು ಅರ್ಥ ಆಗ್ತೈತಾ ನಿಮ್ಕ? ಹಾಂ, ಅವ್ರು ಇಲ್ಲಿಗೆ ಬರ್ಕೂಡ್ದು, ನೀವು ಅಲ್ಲಿಗೆ ಹೋಗ್ಕೂಡ್ದು, ಯಾರನ್ನ ಯಾರು ಮಾತಾಡ್ಸ್ಕೂಡ್ದು. ಹಂಗೆ ಅನ್ನಂಗಿದ್ರೆ ನೀವು ನಮ್ಮ ಮನೆಗಿರ್ರಿ, ಇಲ್ಲ ನಮ್ಮಿಷ್ಟ ನಾವು ಮಾತಾಡಿಸ್ತೀನಿ ಅನ್ನಂಗಿದ್ರೆ ಜಾಗ ಖಾಲಿ ಮಾಡ್ತಾ ಇರ್ಬೇಕು ಇಲ್ಲಿಂದ.
ರೀ, ಯಾಕ್ರಿ ನನಗೆ ಕೊಟ್ಟ ಶಿಕ್ಷಣ ನನ್ನ ಮಗನ್ಗೂ ಸೊಸೆಗೂ ಕೊಡ್ತೀರಾ? ಯಾಕ್ರಿ ನಿಮ್ಗೆ ಇಷ್ಟೊಂದು ದ್ವೇಷ? ಹಾಂ, ಅವ್ನು ಹೇಳ್ದೆ ತಾನೇ ದುಡ್ಡು ಸಂಪಾದನೆ ಮಾಡ್ಕೊಂಬಂದು ಕೊಡ್ತೀನಿ ಅಂತ. ಅವ್ನು ಸಂಪಾದನೆ ಮಾಡ್ಕೊಂಬಂದು ಕೊಡ್ತಾನೆ, ಅವ್ರ ಬೆಂಗಳೂರಿಗೆ ಹೊರಟೋಗ್ಲಿ ರೀ, ಇಲ್ಲಿರೋದು ಬೇಡ ರೀ ಅವರು.
ಅಮ್ಮ, ನಮ್ಮ ಜೊತೆಗೆ ನೀನು ಬಂದ್ಬಿಡಮ್ಮ, ಇಲ್ಲಿರೋದು ಬೇಡ. ಅಪ್ಪನು ಏನಾದರೂ ಮಾಡ್ಕೊಳ್ಳಿ, ನೀನು ಬಾಮ್ಮ ನಮ್ಮ ಜೊತೆಗ.
ಇಲ್ಲಪ್ಪ, ನಾನು ಬರಲ್ಲ. ಕಷ್ಟನೋ ಸುಖನೋ ಇಷ್ಟು ದಿನದಿಂದ ಜೊತೆಗಿದ್ದೀನಿ, ಇವಾಗ ಬಿಟ್ಬಿಟ್ಟು ಬರಲ್ಲ? ನಾನು ಬರಲ್ಲಪ್ಪ, ನೀವು ಹೋಗ್ರಿ ನಿಮ್ಮಿಬ್ರು, ಎಲ್ಲೋ ನಿಮ್ಮ ಇಷ್ಟ ಬಂದಂಗೆ ಬದುಕ್ರಪ್ಪ. ಈ ನರಕ ಯಾಕೆ ಬೇಕಪ್ಪ ನಿಮ್ಕ? ನನಗೆ ಸಾಕು ಈ ನರಕ. ಅತ್ತೆ, ನಮ್ಮ ಅಮ್ಮನ್ನ ನಮ್ಮ ಅಕ್ಕನವ್ರನ್ನ ಎಲ್ಲ ಬಿಟ್ಬಿಟ್ಟು ಬಂದ್ಬಿಡ್ತೀನತ್ತೆ. ಕಷ್ಟನೋ ಸುಖನೋ ಇದೇ ಮನೆಗೆ ಬದುಕ್ತೀನತ್ತೆ. ನಮ್ಮ ಅಮ್ಮನಿಗೆ ಮಾತ್ರ ನಂಗೆ ಕೆಟ್ಟ ಹೆಸ್ರು ತರಲ್ಲ, ನಾನು ನಿಮ್ಮ ಜೊತೆಗೆ ಇರ್ತೀನತ್ತೆ.
ನೀನು ನನ್ನ ಮಗನ ಕರ್ಕೊಂಡು ಓಡೋಗಿ ಮದುವೆ ಆಗಿ ನಿಮ್ಮ ಅಮ್ಮನ ಒಳ್ಳೆ ಹೆಸರು ತಗೊಂಬಂದ ನೀನು? ಹಾಂ.
ನೋಡ್ರಿ, ಪದೇ ಪದೇ ನಾನು ಕೇಳೋಕ್ಕಾಗಲ್ಲ. ನಾನು ಹೇಳ್ತಾ ಇರೋದು ಇಷ್ಟೇ, ನೀವು ಅವ್ರ ಮನೆಗೆ ಹೋಗ್ಕೂಡ್ದು, ಅವ್ರು ನಮ್ಮ ಮನೆಗೆ ಬರ್ಕೂಡ್ದು. ಫೋನಾಗಿ ಗಿನಾಗಿ ಮಾತಾಡೋದು ಅವೆಲ್ಲ ಮಾಡಿರೋದು ನನಗೆ ಗೊತ್ತಾಯ್ತಂದ್ರೆ ನಿಮ್ಮ ಮೂವರನ್ನೂ ಸೇರಿಸಿ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಇದಕ್ಕೆಲ್ಲ ಒಪ್ಪಂಗಿದ್ರೆ ಮನೆ ಒಳಗೆ ಹೋಗ್ರಿ, ಇಲ್ಲ ಅಂತಂದರೆ ಬಂದದಾರಿಗೆ ಸುಂಕ ಇಲ್ಲ ಅಂತ ಜಾಗ ಖಾಲಿ ಮಾಡ್ತಾ ಇರಬೇಕು ಇಬ್ರು. ಎಲ್ಲನ ಹೋಗಿ ಬದುಕೊಳ್ರಿ, ನಮ್ಮ ಮನೆಗೆ ಮಾತ್ರ ಇಷ್ಟು ಜಾಗ ಕೊಡಲ್ಲ ನಾನು.
ಅಲ್ಲ ಮಾವ, ಇದೆಂಥ ನ್ಯಾಯ ಮಾವ? ನನ್ನ ಒಡ ಹುಟ್ಟಿದವರು ನನ್ನ ಎತ್ತು ತಾಯಿನ ನೋಡಕ್ಕೆ ಹೋಗ್ಬೇಡ ಅಂತೀರಲ್ಲ, ಇದೆಂಥ ನ್ಯಾಯ? ಹಾಂ, ಅವರು ಇಲ್ಲಿಗೆ ಬರ್ಕೂಡ್ದು ಅಂತ ಇದ್ದೀರಲ್ಲ, ಯಾಕೆ ಮಾವ ಹಿಂಗೆಲ್ಲ ಮಾಡ್ತಾ ಇದ್ದೀರಿ?
ನನ್ನ ಮಗನ್ನ ಕರ್ಕೊಂಡೋಗಿ ನಮ್ಗೆ ತಿಳಿದಿರ ಮದುವೆ ಮಾಡ್ಕೊಂಡಲ್ಲ, ಇವಾಗ ಯಾವಾಗ ಯಾರು ಗ್ಯಾಪ್ಕ ಬರಿಲ್ಲ ನಿಂಗ? ಇವಾಗ ಎಲ್ಲರೂ ಗ್ಯಾಪ್ಕ ಬರ್ತಾವ್ರಾ? ಹಾಂ ಶೋಭಿತಾ, ಬಾ ಶೋಭಿತಾ, ನಾವು ಹೋಗೋಣ ಬಾ ಬೆಂಗ್ಳೂರ್ಗೆ. ಏನು ಇಲ್ಲಿ ಕೆಸರಾಗಿ ಬಿದ್ದು ಒದ್ದಾಡೋ ಬದಲು ನಮ್ಮ ಪಾಡಿಗೆ ನಾವು ಜೀವನ ಮಾಡೋಣ ಬಾ.
ಹ್ಞೂನಮ್ಮ ಶೋಭಿತಾ, ಹೋಗ್ರಿ, ನಿಮ್ಮ ಪಾಡಕ್ಕೆ ನೀವು ಜೀವನ ಮಾಡೋಗ್ರಿ. ಯಾಕೆ ಬೇಕು ಈ ನರಕ ನಿಮ್ಕ? ನನಗೆ ಸಾಕಮ್ಮ ಈ ನರಕ, ನನಗೆ ಸಾಕು.
ಹ್ಞೂ, ಜಾಗ ಖಾಲಿ ಮಾಡ್ತಾ ಇರಬೇಕು. ಇಲ್ಲಿರೋಕೆ ಇಷ್ಟ ಇಲ್ಲ ಅಂತಂದರೆ ನನ್ನ ಮನೆ ಮುಂದೆ ಒಂದು ನಿಮಿಷ ಯಾವನು ಯಾವಳು ನಿಂತ್ಕೊಂಡ್ಬಿಡ್ತು ಓದ್ತಾ ಇರಬೇಕು. ಜಾಗ ಖಾಲಿ ಮಾಡಬೇಕು. ಏಯ್ ಜಲ್ಜ, ನಡಿಯ ಒಳಕ ನಡಿಯೇ. I I ಧನು, ಶೋಭಿತಾ ನಡೀರಿ, ಜಾಗ ಖಾಲಿ ಮಾಡಬೇಕು. ಯಾರು ಇಲ್ಲಿ ನಿಂತ್ಕೊಂಡ್ಬಿಡ್ದು.
ಸರಿ ಮಾವ, ನೀವು ಹೇಳ್ದಂಗೆ ಕೇಳ್ತೀನಿ. ನಾನು ಹೋಗಲ್ಲ, ಅವರು ಯಾರು ಬರಲ್ಲ, ನಾವು ಫೋನು ಮಾಡಲ್ಲ, ನಾನು ಇಲ್ಲೇ ಇರ್ತೀನಿ ಮಾವ.
ಇದು ಮಾತಂದರೆ ಇದು. ಅವ್ರಿಗೆ ಯಾರನ ನಮ್ಮ ಮನೆ ಬಾಗಿಲಿಗೆ ಬಂದವ್ರಂತಂದರೆ ಚೆನ್ನಾಗಿರಲ್ಲ. ನೀವ್ಯಾರೂ ಹೋಗ್ಕೂಡ್ದು.
ಸರಿ ಮಾವ, ಆಯಿತು.
ಹ್ಞೂ ನಡೀರಿ ಇಬ್ರು ಒಳಕ ನಡೀರಿ. ಏಯ್, ನಿಂಗೆ ಸ್ಪೆಷಲಾಗಿ ಹೇಳ್ಬೇಕಾ? ನಡಿ ಒಳಕ.
ನಾನು ನಿನ್ನ ಕಟ್ಕೊಂಡಿದ್ದ ತಪ್ಪಕ ಅನ್ಭೋಗಿಸ್ಬೇಕು, ಅದು ಒಪ್ಕೊಂತೀನಿ. ಆ ಎಳೆ ಕಂದಿಗಳು ಏನು ಮಾಡಿದ್ವು? ಅವ್ರಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇದೆಯಾ? ಹಾಂ, ಪಾಪ ಹುಡುಗಿ ಏನು ದ್ರೋಹ ಮಾಡಿದ್ಲು ನಿಂಕ? ಊಟದ ಮನೆಯವ್ರಿಗೆ ಹೋಗ್ಕೊಡ್ದಂತೆ, ಅವ್ರು ಇಲ್ಲಿಗೆ ಬರ್ಕೊಡ್ದಂತೆ, ಯಾವ್ದಿದು ನಿಂದು? ಹಾಂ,
ಆ ಹುಡ್ಗಿಕ ಇವಾಗ ಇನ್ನೂ ಶುರು, ಇನ್ನೂ ನೋಡ್ತಾ ಇರು ಮುಂದೆ ಮುಂದೆ ಏನಾತೈತೆ ಅಂತ ನೋಡ್ತಾ ಇರು, ಏನು ಮಾಡ್ತೀನಿ ಅಂತ.
ನಿನಗಂತೂ ದೇವ್ರು ಒಳ್ಳೇದು ಮಾಡಲ್ಲ, ಒಳ್ಳೆ ಸಾವು ಕೊಡಲ್ಲ.
ಏಯ್, ಜಾಸ್ತಿ ಮಾತಾಡಬೇಡ, ನಡಿಯ ಒಳಕ. ನಡಿಯಲ್ಲಂದ್ರೆ ಇಲ್ಲೇ ನಿಂತಿದ್ಯಾ? ನಡಿ ಒಳಕ್ಕೆ. ಧನು, ಧನು, ಶೋಭಿತಾ, ಇದೇನಜಯ್ ಯಾರೂ ಇಲ್ಲ ಹಾಲಲ್ಲಿ ನೋಡು. ರೂಮು ಆ ಕಡೆ ಎಲ್ಲ ಪ್ಯಾಸೆಂಜರ್ ಎಲ್ಲ ನಿಂತಿದ್ದಾರೆ ನೋಡು. ಎಲ್ಲೋದ್ರು ಇವರು? ನಾನು ಹೇಳಿದ್ದೀನಿ, ನನಗೆ ಹೇಳ್ದೆ ಎಲ್ಲೂ ನೀವು ಹೊರಗಡೆ ಬರಬೇಡ್ರಿ ಅಂತ. ಹಾಂ ವಿಜಯಣ್ಣ, ಇಲ್ಲೂ ಎಲ್ಲೂ ಇಲ್ಲಣ್ಣ, ಇಲ್ಲಣ್ಣ ಎಲ್ಲೂ. ಎಲ್ಲೋದ್ರಣ್ಣ ಇವರಿಬ್ರು? ಹಾಂ, ಹೇಳಿದ್ರಲ್ಲ ನಾವು ಆವತ್ತು ಎಲ್ಲೂ ಹೋಗ್ಬಾರ್ದು ನೀವು ಹೊರಗಡೆ ಅಂತ. ಅಯ್ಯೋ, ಎಂಥ ಕೆಲಸ ಆಯಿತು? ಎಲ್ಲೋದ್ರು? ಧನುವರಪ್ಪ ಏನಾದರೂ ಬಂದು ಕರ್ಕೊಂಡು ಹೋದ್ನಣ್ಣ? ಏನೋ ಗೊತ್ತಿಲ್ಲ ಅಜಯ್, ಏನು ಅವನು ಫೋನು ಮಾಡಿಲ್ಲ. ನಾವು ಅತ್ತೆ ನೋಡ್ಕೊ ಬ್ಯುಸಿಯಲ್ಲಿ ನಾವಿದ್ದೋದ್ರೆ ಹಾಂ ಇವ ಅವ್ನಿಗೆ ಫೋನು ಮಾಡೋಕ್ಕಾಗಲಿಲ್ಲ, ಶೋಭಿತಾಗೂ ಫೋನ್ ಮಾಡೋಕ್ಕಾಗಲಿಲ್ಲ. ಎಲ್ಲೋದ್ರು ಇವರು? ಹಾಂ, ಬಾಗಿಲು ಚಿಲ್ಕನೂ ಹಾಕಿಲ್ಲ, ಹಾಗೆ ಸುಮ್ಮನೆ ಮುಂದಕ್ಕೆ ಹಾಕಿದ್ದಾರೆ ಅಷ್ಟೇ. ಏನಪ್ಪ ಇವನು ಧನು ಇಂಥ ಕೆಲಸ ಮಾಡ್ತಾನೆ? ನಂಗೆ ಯಾಕೋ ತುಂಬ ಭಯ ಆಗ್ತಾಯಿದೆ. ಮೊದಲೇ ಅವರಪ್ಪ ಸರಿ ಇಲ್ಲ.
ಇವಾಗ ಎಲ್ಲೋದ್ರು ಅಂತ ತಿಳ್ಕೊಳ್ಳೋದಣ್ಣ? ಹಾಂ ಅಣ್ಣ, ಫೋನ್ ಆದರೂ ಮಾಡೋಣ ತನುಗೆ. ಏನು ರಿಸೀವ್ ಮಾಡ್ತಾ ಇಲ್ಲಲ್ಲ ಅಜಯ್? ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ? ಹಾಂ, ಶೋಭಿತಾಗ ಮಾಡೋಣ. ಹೌದು, ಶೋಭಿತಾಗ ಮಾಡ್ತೀನಿ. ಶೋಭಿತಾನು ರಿಸೀವ್ ಮಾಡ್ತಾ ಇಲ್ಲ ಅಜಯ್. ಏನಪ್ಪ ಇದು? ಯಾಕೋ ನಂಗೆ ತುಂಬ ಭಯ ಆಗ್ತಾಯಿದೆ. ಹಾಂ, ಏನಾಯ್ತು ಇವರಿಬ್ಬರಿಗೆ? ಫೋನ್ ರಿಸೀವ್ ಮಾಡೋಕ್ಕೂ ಕಷ್ಟನಾ ಇವ್ರಿಗೆ? ಫೋನ್ ರಿಸೀವ್ ಮಾಡಿ ಎಲ್ಲಿದ್ದೀರಾ ಅಂತಾದರೂ ಹೇಳ್ಬೇಕು ತಾನೇ? ಹಾಂ, ಇವಾಗ ಇಬ್ಬರು ಫೋನ್ ರಿಸೀವ್ ಮಾಡಿಲ್ಲ ಅಂತಂದರೆ ನಾವೇನಂತ ತಿಳ್ಕೊಳ್ಳೋದು? ಅಯ್ಯೋ, ಎಂಥ ಕೆಲಸ ಮಾಡಿದ್ರು ಇವರು. ರಿಸೀವ್ ಮಾಡಿದ್ರಣ್ಣ? ಇಲ್ಲ ಅಜಯ್, ರಿಸೀವ್ ಮಾಡಿಲ್ಲ. ಅಲ್ಲ, ಧನು ಹೋಗಲಿ, ಶೋಭಿತಾಗಾದರೂ ಗೊತ್ತಾಗಲ್ಲ. ನಮ್ಮ ಬಾವವ್ರು ನೋಡಿದ್ರೆ ಮನೇಲಿ ಇಲ್ಲ ಅಂತ ಎಷ್ಟೊಂದು ಭಯ ಪಡ್ತಾರೆ ಅಂತ ಗೊತ್ತಾಗಲ್ಲ ಶೋಭಿತಾಗೆ. ಹಾಂ, ಎಲ್ಲೋದ್ರು ಇವರು? ನಂಗೆ ಎಲ್ಲೋದ್ರು ಅಂತ ತಿಳ್ಕೊಳ್ಳೋದು? ಎಂಥ ಕೆಲಸ ಮಾಡ್ತಾರೆ ನೋಡು ಧನು ಶೋಭಿತಾ. ಅಣ್ಣ, ಅತ್ತೆ ಮನೆಗೆ ಏನಾದರೂ ಹೋಗಿದ್ರೆ? ಶೋಭಿತಾ ಅತ್ತೆನ ಜಾಸ್ತಿ ಮಿಸ್ ಮಾಡ್ಕೊತಾ ಇದ್ಲಲ್ಲ, ಅದಕ್ಕೇನಾದರೂ ಧನು ನೋಡ್ಸ್ಕೊಂಬರೋಣ ಅಂತ ಕರ್ಕೊಂಡೋಗಿದ್ರೆ? ಹೌದಾ, ಇರ್ಬೋದು. ತಡಿ, ಕವಿತಾಗೆ ಒಂದು ಫೋನ್ ಮಾಡು ಅಜಯ್ ನೀನು. ಹ್ಞೂ ಸರಿ ಅಣ್ಣ, ಆಯಿತು. ರಿಂಗ್ ಆಗ್ತೈತಾ ಅಜಯ್? ಹ್ಞೂ ಅಣ್ಣ.
ಹಲೋ ಹಲೋ, ಹೇಳ್ರಿ.
ಕವಿತಾ, ಶೋಭಿತನು ಧನು ಅಲ್ಲಿ ಊರಿಗೆ ಬಂದವ್ರಾ?
ಇಲ್ಲ, ಬಂದಿಲ್ಲ ಇಲ್ಲಿಗೆ. ಯಾಕೆ, ಏನಾಯ್ತ್ರಿ?
ಏನು ಹೇಳ್ಬೇಡ ಅಜಯ್, ಏನು ಹೇಳ್ಬೇಡ, ಸುಮ್ಮನೆ ಬಂದವ್ರ ಅಂತ ಕೇಳಷ್ಟೇ. ಓ ಇಲ್ಲ ಇಲ್ಲ ಬಿಡು, ಬರ್ತಾವ್ರೆ ಬಿಡು. ಎಲ್ಲೋ ಹೊರಗಡೆ ಹೋಗಿದ್ರು, ನಾವು ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಮನೆಯಲ್ಲಿ ಇರಲಿಲ್ಲ, ಅದಕ್ಕೆ ಫೋನ್ ಮಾಡಿದೆ. ಬರ್ತಾವ್ರೆ ಬರ್ತಾವ್ರೆ.
ಓ ಹೌದಾ, ಸರಿ. ಹಂಗೆ ಶೋಭಿತ ಕೈಲಿ ಫೋನ್ ಕೊಟ್ರಿ, ನಾನು ಮಾತಾಡ್ತೀನಿ.
ಎಲ್ಲೋ ಹೊರಗಡೆ ಹೋಗಿದ್ರೆ ನಾವು ಸುಸ್ತಾಗಿರ್ತಾರೆ ಬಿಡು, ಆಮೇಲೆ ಮಾಡಿಸ್ತೀನಿ ನಾನೇ.
ಇಲ್ಲ ಕೊಟ್ರಿ, ಏನು ಸುಸ್ತಾಗಿರಲ್ಲ, ನಾನು ಒಂದು ಎರಡು ಮಾತು ಮಾತಾಡ್ತೀನಿ.
ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ನಲ್ಲ ಕವಿತಾ, ಆಮೇಲೆ ಮಾಡಿಸಿ ನಾನೇ ಕೊಡ್ತೀನಿ ಸರಿನಾ? ಪಾಪು ಅತ್ತಿಗೆ ಎಲ್ಲ ಚೆನ್ನಾಗವ್ರಾ?
ಹ್ಞೂ ರೀ, ಎಲ್ಲರೂ ಚೆನ್ನಾಗವ್ರೆ. ಅಲ್ಲಿ ಅಖಿಲಮ್ಮ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ?
ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀರಿ. ಹ್ಞೂ ಸರಿ, ನಾನು ಆಮೇಲೆ ಫೋನ್ ಮಾಡ್ತೀನಿ.
ಹ್ಞೂ ಸರಿ ರೀ.
ಅಣ್ಣ, ಅಲ್ಲೂ ಇಲ್ಲಂತೆ. ನನಗೇನೋ ಧನುವರ ಅಪ್ಪ ಮೇಲೆ ಅನುಮಾನ ಅಣ್ಣ, ಅಪ್ಪ ಏನಾದರೂ ಬಂದು ಕರ್ಕೊಂಡು ಹೋಗ್ಬಿಟ್ನಾ ಅಂತ. ಹಾಂ, ಕರ್ಕೊಂಡು ಹೋಗಿದ್ರೆ ಶೋಭಿತಾಕ್ಕೂ ಫೋನ್ ಮಾಡಿದ್ರಿ ಇವಾಗ ನಾವು. ಶೋಭಿತಾ ಆಗಲಿ ಫೋನ್ ರಿಸೀವ್ ಮಾಡಬೇಕಾಗಿತ್ತು, ಧನುನೂ ರಿಸೀವ್ ಮಾಡಬೇಕಾಗಿತ್ತಾನೆ. ಇಬ್ಬರು ಫೋನ್ ರಿಸೀವ್ ಮಾಡಿಲ್ಲ ಅಂತಂದರೆ ನಾವು ಏನು ಅನ್ಕೊಳೋದು? ಹಾಂ, ಏನು ಇಂಥ ಕೆಲಸ ಆಗೋಯ್ತು? ನಾವು ಬಂದು ಅವಾಗ ಹೋಗಿ ದಿನಕ್ಕೆ ಒಂದು ಸರಿ ಆದರೂ ಬಂದು ಮಾತಾಡ್ಸ್ಕೊಂಡು ಹೋಗ್ಬೇಕಾಗಿತ್ತು ಅಜಯ್ ಅವ್ರನ್ನ. ನಾವು ಒಂದು ಸರಿ ಧನು ಮನೆಗೆ ಹೋಗ್ಬಿಟ್ಟು ಬಂದ್ಬಿಡೋಣ ನಡಿಯೋಣ. ಯಾಕೋ ನನಗೆ ಮನಸ್ಸು ಎಲ್ಲ ಏನೋ ಒಂಥರ ಕಸಿ ಬಿಸಿ ಅನಿಸ್ತೈತೆ. ಹೋಗೋಣ ಅಣ್ಣ? ಹ್ಞೂ ಸರಿ, ಹೋಗಿ ನೋಡೋಣ. ಆಗಲಿ ಮನೆಗೆ ಅವ್ರೇನೋ ಇಬ್ರು ಇದ್ದರೆ ಸಾಕಪ್ಪ ದೇವ್ರೆ. ಎಲ್ಲಿನ ಸಾಮಾನು ಅಲ್ಲೇ ಐತೆ. ಹಾಂ, ಎಲ್ಲಿ ಹೋದ್ರು ಇವರು? ಏನಾಯಿತು? ಅವರಪ್ಪನಿಗೆ ಇಲ್ಲಿರೋ ಜಾಗ ಗೊತ್ತಾಗೋಕ್ಕೆ ಚಾನ್ಸೇ ಇಲ್ಲ ಅಜಯ್. ಹೆಂಗೆ ಗೊತ್ತಾಗುತ್ತೆ ಅಪ್ಪನಿಗೆ? ಅಪ್ಪ ಅಷ್ಟಾಗಿ ಬೆಂಗಳೂರಿಗೆ ಬರಲ್ಲ ಅನಿಸುತ್ತೆ. ಆಲ್ಮೋಸ್ಟ್ ಈ ಜಾಗ ಯಾರಿಗೂ ಗೊತ್ತೇ ಇಲ್ಲ. ನಾನು ಅದಕ್ಕೆ ಅವ್ರನ್ನ ಇಲ್ಲಿ ಒಂದು ಸ್ವಲ್ಪ ದಿವಸ ಇರಲಿ ಅಂತ ಕರ್ಕೊಂಬಂದು ಬಿಟ್ಟಿದ್ವು. ಇವ್ರು ನೋಡಿದ್ರೆ ಎಲ್ಲೋದ್ರೋ ಏನೋ ಏನೂ ಗೊತ್ತಾಗಲ್ಲ. ಥೂ, ಎಂಥ ಕೆಲಸ ಆಗೋಯ್ತು ಅಣ್ಣ. ನಾವು ಏನು ತಲೆ ಕೆಡಿಸ್ಕೊಳೋದು ಬೇಡ ಆಯಿತಾ? ಫಸ್ಟು ಧನು ಮನೆಗೆ ಹೋಗಿ ಅವರು ಇಲ್ಲ ನೋಡಿಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡೋಣ ನಾವು. ನಾವು ಫಸ್ಟು ಧನು ಮನೆಗೆ ಹೋಗೋಣ ನಡಿಯೋಣ. ಸರಿ ನಡಿ ಹೋಗೋಣ. ಅಣ್ಣ, ಅಪ್ಪ ಏನಾದರೂ ಜಗಳ ಮಾಡ್ತಾನೋ ಏನೋ ನಮ್ಮ ಮೇಲೆ? ಹ್ಞೂ ಮಾಡ್ತಾನೆ, ಮಾಡದೇ ಇರ್ತಾನಾ? ಬಾ, ಅದೇನಾಗುತ್ತೋ ಆಗಲಿ, ನಾವು ಎದುರ್ಸೋಕ್ಕೆ ಸಿದ್ಧ ಆಗಿರಬೇಕು, ಇಲ್ಲ ಅಂತಂದರೆ ಕಷ್ಟ ಐತೆ ಜೀವನ. ಹ್ಞೂ ಸರಿ ನಡಿಯೋಣ ಹೋಗೋಣ.